Tips for life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ದೇವರು ನಿಮಗೆ ಆಶೀರ್ವಾದವನ್ನು ಈ ಸೂಚನೆಗಳ ಮೂಲಕ ನೀಡುತ್ತಾನೆ. ನೀವು ದೇವರಿಗೆ ಅರ್ಪಿಸಿದ ಹೂವು ನಿಮ್ಮ ಹತ್ತಿರ ಬಂದು ಬಿದ್ದರೆ ಅಥವಾ ನೀವು ಕುಳಿತು ದೇವರನ್ನು ಪ್ರಾರ್ಥಿಸುವಾಗ ನಿಮ್ಮ ಮಡಿಲಿಗೆ ಬಿದ್ದರೆ ಅದನ್ನು ಅತ್ಯಂತ ಶುಭ ಎಂದು ಹೇಳಲಾಗತ್ತೆ. ದೇವರಿಂದ ಆ ಹೂವು ನಿಮಗೆ ಪ್ರಸಾದದ ರೂಪದಲ್ಲಿ ಸಿಕ್ಕಿದಂತೆ ಎಂದು ಹೇಳಲಾಗತ್ತೆ. ಒಬ್ಬ ವ್ಯಕ್ತಿಯು ದೇವರನ್ನು ಪೂಜಿಸುವಾಗ ಆತನ ಮುಖವು ನಗುತ್ತಿರುವುದನ್ನು ನೋಡಿದರೆ ಮತ್ತು ಅವನ ಮನಸ್ಸಿನಲ್ಲಿ ಸಂತೋಷದ ಭಾವನೆ ಮೂಡಲು ಪ್ರಾರಂಭಿಸಿದರೆ ಅದು ತುಂಬ ಶುಭ ಸಂಕೇತ ಎಂದು ನಂಬಲಾಗಿದೆ. ಪೂಜೆ ಮಾಡುವ ಸಮಯದಲ್ಲಿ ಮನಸ್ಸಿನಲ್ಲಿ ಸಂತೋಷ ತುಂಬಿದರೆ ಅದು ಶುಭ ಸಂಕೇತ ಎಂದು ಹೇಳಲಾಗತ್ತೆ. ಹಾಗೆ ದೇವಸ್ಥಾನಕ್ಕೆ ಪೂಜೆಗೆಂದು ಹೋದಾಗ ಆಗಿರ್ಬೋದು ಅಥವಾ ಮನೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಂತಹ ಸಮಯದಲ್ಲಿ ಆಗಿರಬಹುದು. ದೇವಸ್ಥಾನಕ್ಕೆ ನೀವು ಯಾವಾಗಲೂ ಹೋದಾಗ ಪೂಜೆಯ ಸಮಯದಲ್ಲಿ ಅಥವಾ ಮನೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಂತಹ ಸಮಯದಲ್ಲಿ ಯಾವುದಾದರೂ ಪುಟ್ಟ ಮಗು ಬಂದು ನಿಮ್ಮ ಬಳಿ ಪ್ರಸಾದವನ್ನು ಕೇಳಿದರೆ ಅದನ್ನು ಶುಭ ಸಂಕೇತ ಎಂದು ಹೇಳಲಾಗತ್ತೆ. ದೇವಸ್ಥಾನಕ್ಕೆ ಹೋಗಿದ್ದಾಗ ಪುಟ್ಟ ಮಗು ಬಂದು ಪ್ರಸಾದವನ್ನು ಕೇಳಿದರೆ ಅದು ಸಹ ಶುಭ ಸಂಕೇತ ಎಂದು ಹೇಳಲಾಗತ್ತೆ. ಹಾಗೆ ಪೂಜೆ ಮಾಡುವ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಇದ್ದಕ್ಕಿದ್ದಂತೆ ಕರುಣೆಯ ಭಾವನೆ ಮೂಡಿದರೆ ಅದು ತುಂಬ ಒಳ್ಳೆಯ ಸಂಕೇತ. ಇದರರ್ಥ ನಿಮ್ಮ ಆತ್ಮವು ದೇವರೊಂದಿಗೆ ಸಂಪರ್ಕ ಸಾಧಿಸುತ್ತಿದೆ ಮತ್ತು ದೇವರು ನಿಮ್ಮ ಭಕ್ತಿಯನ್ನು ಸ್ವೀಕರಿಸಿದ್ದಾನೆ ಅನ್ನೋದು ಇದರ ಅರ್ಥ.